Hi, hello, ನಮಸ್ಕಾರ ಪ್ರಿಯ ವೀಕ್ಷಕರೇ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಜನತೆಯ ಗೋಳು ಕೇಳುವವರ್ಯಾರು? ಹೌದು ಪ್ರಿಯ ವೀಕ್ಷಕರೇ, ಜಮಖಂಡಿ ಶಾಸಕರು ಮತಕ್ಷೇತ್ರ ಬಿಟ್ಟು ಹೋಗಿದ್ದಾರೆ. ಮುಧೋಳ್ ತಾಲೂಕಿನ ಶಾಸಕರು, ತೇರದಾಳ ಕ್ಷೇತ್ರದ ಶಾಸಕರು ಬಂದು ಜಮಖಂಡಿಯ ರಸ್ತೆ ಅಭಿವೃದ್ಧಿ ಮಾಡಬೇಕೆಂದು ಮನವಿ ಮಾಡಿದ ಜಮಖಂಡಿಯ ಜನತೆ. ಜಮಖಂಡಿ ಅಂಬೇಡ್ಕರ್ ಸರ್ಕಲ್ದಿಂದ ಜಂಬಗಿ ರಸ್ತೆಯು ಸಂಪೂರ್ಣವಾಗಿ ಧೂಳಮಯವಾಗಿದೆ. ನಮ್ಮ ಗೋಳು ಕೇಳುವವರು ಯಾರು ಇಲ್ಲ ಎಂದು ಜನತೆಯ ಗೋಳು. ಧೂಳಿನಿಂದ ಅಸ್ಮಾ, ನೆಗಡಿ, ಕೆಮ್ಮು ಹೀಗೆ ಹಲವಾರು ಕಾಯಿಲೆಯಿಂದ ಬಳಲುತ್ತಿರುವ ಚಿಕ್ಕ ಮಕ್ಕಳು ಮತ್ತು ವಯೋವೃದ್ಧರು ಆಸ್ಪತ್ರೆಗೆ ದಾಖಲಾಗುತ್ತಿದ್ದಾರೆ. ಧೂಳಿನಿಂದ ಮುಕ್ತಿ ಯಾವಾಗ ದೊರೆಯುತ್ತದೆ? ಆದರೆ ಜಮಖಂಡಿ ಶಾಸಕರು ಕ್ಯಾರೆ ಮಾಡುತ್ತಿಲ್ಲ, ಅವರನ್ನು ನಾವು ನೋಡೇ ಇಲ್ಲ ಎಂದ ಜನತೆ. ಧೂಳಿನಿಂದ ಮುಕ್ತಿ ದೊರೆಯಬೇಕಾದರೆ ಮುಧೋಳ್ ಹಾಗೂ ತೇರದಾಳ್ ಮತಕ್ಷೇತ್ರದ ಶಾಸಕರು ಭೇಟಿ ನೀಡಿ ಧೂಳಿನಿಂದ ಮುಕ್ತಿ ದೊರಕಿಸಬೇಕು. ಜಮಖಂಡಿ ಶಾಸಕ ಹಾಗೂ ಮಾಜಿ ಶಾಸಕರ ನಡುವೆ ಇಬ್ಬರ ಮೇಲೆ ಮತ್ತೊಬ್ಬರು ಹೇಳಿ ಜಾರಿಕೊಳ್ಳುತ್ತಿದ್ದಾರೆ ಎಂದು ಜನತೆ ಹೇಳುತ್ತಿದ್ದಾರೆ. ವರದಿ ರವಿ ದೊಡ್ಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಅದಕ್ಕೆ ನಮಗೆ ರೋಡ್ ಮಾಡಿಸ್ಕೊಡೋರು ಯಾರು ಚಲೋ ಎಮ್ ಎಲ್ ಎ ಇದ್ರ ನಮಗೆ ನೀವು ಹೇಳ್ರಿ. ತೇರದಾಳ ಆಗಲಿ, ಮುಂದೆ ಬ ಮುಧೋಳ ಎಮ್ ಎಲ್ ಶಾಸಕರಿಗೆ ಕೈ ಮುಗಿದು ಕೇಳ್ಕೊತೀನಿ ರೀ, ರೋಡ್ ಬಂದು ನೀವು ಮಾಡಿಸ್ಕೊಡ್ರಿ.
ಅಂದ್ರೆ ಜಮಖಂಡಿ
ನಮಗೆ ಅವ್ರು ಗೊತ್ತಿಲ್ಲ ರೀ ಯಾರು ಅನ್ನೋದು.
ಹೌದಾ ರೀ?
ಯಾಕಂದ್ರೆ ಅವ್ರು ಇದ್ರಂದ್ರೆ ಇನ್ಕ ಈ ರೋಡ ಇರ್ತಿದ್ದಿಲ್ಲ ರೀ. ಇಬ್ಬರು ಶಾಸಕರೊಳಗೆ ಒಟ್ಟು ಅವು ಅವು ಅವ್ನ್ ಬೇದು, ಇವು ಇವಂಗ್ ಬೇದು, ಇದೇ ನಡ್ದೈತ್ರಿ. ಮತ್ತು ಈ ರೋಡ್ ಯಾವಾಗ ಆಗೋದ್ರಿ? ಐದು ವರ್ಷ ಆತು ನಾವು ದವಾಖಾನೆ ರೊಕ್ಕ ಹಾಕಿ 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 ದೇನದಾಗ ಸಾಯತ್ತೀವಿ. ಇಲ್ಲಿ ಭೇಟಿ ಯಾರೂ ಇಲ್ರಿ. ಮತ್ತು ಭೇಟಿ ಕೊಟ್ಟಿದ್ರೆ ನಾವ್ಯಾಕೆ ನಿಮ್ಮನ್ನೆಲ್ಲ ಕರೆಸಿ ಇಟ್ಟೆಲ್ಲ ಮಾಡೋದು ಕೊಳಿಮೆ ಏನೈತ್ರಿ?
ಎಮ್ ಎಲ್ ಎ ಇಲ್ಲ ಅಂದಂಗ.
ರೋಡ್ ಮಾಡಿಕೊಡ್ರಿ ಚಲೋ ಅಂತ. ಅಂದ್ರೆ ಜಮಖಂಡ್ಯಾಗ ಏನು ಮಾಡಿದ್ರಿ? ಮತ್ತು ಎಮ್ ಎಲ್ ಎ ನಮ್ಗೆ ಗೊತ್ತೂ ಇಲ್ಲ ಅವ. ಮತ್ತು ಈ ರೋಡ್ ಈ ನಮೂನಿ ದೋಸ್ತ ಈ ನಮೂನಿ ಬಂದ್ರೆ ಹೆಂಗ್ರಿ? ನಾವು ಹೇಳಕತ್ತಿ ಎಷ್ಟು ವರ್ಷ ಆತ್ರಿ? ಐದು ವರ್ಷ ಆತು ಬರೀ ಇದನ್ನ ಕೇಳೋದಾಗ
ಮೂರು ಸುಧಾರಣೆ.
ಸುಧಾರಣೆ ಆಗುತ್ತೆ. ಈಗ ನೋಡ್ರಿ, ಎಲ್ಲ ಊರ್ಕಿಂತ ಹೆಚ್ಚು ನಮ್ಮ ಜಮಖಂಡಿನ ಕೆಟ್ಟ ಧೂಳು ಐತ್ರಿ. ಬೇರೆ ಊರ್ದಾಗ ಎಷ್ಟು ಸಿಸ್ಟಮೆಟಿಕ್ ಐತ್ರಿ, ಇಲ್ಲೇ ಮ್ಯಾಲ ಇದ್ರ ಕಡೆ ಹೋದ್ರೆ ಸಿಸ್ಟಮೆಟಿಕ್ ಐತ್ರಿ. ಮತ್ತು ರೋಡ್ ಕೇಳಲ್ಲಿ ಅವ್ರ ಎಮ್ ಎಲ್ ಅವ್ರು ಅವ್ರು ಬೈತಾರು, ಇವ್ರು ಇವ್ರಿಗೆ ಬೈತಾರು. ಅವ್ರು ಇದೇ ಮಾಡ್ಕೋತ ಹೋದ್ರೆ ನಾವು ನಡ್ಬರ್ಕ್ ನಾವು ನಾವು ಸಾಯತ್ತೀವಿ ರೀ.
ಯಾರಿಗೆ ಬೈತಾರ?
ಇಬ್ರು ಇಬ್ಬರು ಅವರು ಅವ್ ಅವ್ನ್ ಬೈದು, ಇವ್ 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 ಬೈದು, ಇದು ಹಿಂಗೆ ಮಾಡ್ಕೋತ ಹೋದ್ರೆ ಮತ್ತೆ ಸಾಯವ್ರು ಯಾರು ರೀ? ಕಂಪಲ್ಸರಿ ಟ್ಯಾಕ್ಸ್ ತುಂಬ್ತೀವಿ ರೀ, ಕಂಪಲ್ಸರಿ ಜಿ ಎಸ್ ಟಿ ತುಂಬ್ತೀವಿ. ಇಟ್ಟೆಲ್ಲ ಇದ್ದು ನಾವು ಧೂಳು ತಿನ್ಬೇಕು. ಸರ್ಕಾರ ನಿರ್ಧಾರ ಕರೆಕ್ಟ್ ತಗೋ ತಗೋವಲ್ಲಾಗೈತಿ ಬರೋಬ್ಬರಿ. ಟ್ಯಾಕ್ಸ್ ಕಂಪಲ್ಸರಿ ತುಂಬ್ಸ್ಕೋತಾರ್ರಿ, ಮನೆ ಕೇರ್ಪಡೆ ತುಂಬ್ಸ್ಕೋತಾರ್ರಿ, ಮತ್ತು ನಾವು ಅಡ್ಡಾಡ್ದ ಬಿಲ್ ತುಂಬ್ಕೋತಾರ್ರಿ. ಇದೆಲ್ಲ ತುಂಬ್ಕೊಂಡು ನಾವು ಮತ್ತೆ ಇಟ್ಟು ರೊಕ್ಕ ಕೊಟ್ಟು ನಾವು ಧೂ ಧೂಳು ತಿನ್ಬೇಕು. ಈ ನಮೂನಿ ಧೂಳು ತಿಂದು ದವಾಖಾನೆ ರೊಕ್ಕ ಹಾಕ್ಬೇಕು. ಜಮಖಂಡ್ಯಾಗ ಹೈಯೆಸ್ಟ್ ಧೂಳು ಐತ್ರಿ.
ರೋಡ್ ಸುಧಾರಣೆ ಆಗ್ಬೇಕು.
ಈ ರೋಡ್ ಸುಧಾರಣೆ ಮಾಡ್ಬೇಕಾಗಿತ್ತು ಅದ್ರ ಸಂಬಂಧ. ಹಾಂ, ಮಾಡ್ರಿ ಅದನ್ನ. ಮತ್ತೆ ಇಲ್ಲವ್ರು ಮಾಡ್ಲಿಲ್ಲ ಅಂದ್ರೆ ಒಂದು ಹೊರಗಿನವ್ರು ಮಾಡ್ಕೊಳ್ಳಿ ಅದನ್ನ ನಂದು ಆಸೆ ರೀ. ಇವತ್ತೊಂಡ್ರು ನಾವು ಉದ್ಯೋಗ ಹೋಗಾರದ್ದು ದುಡ್ಕೊಂತೇನೆ ಅವ್ರು. ಮತ್ತು ಇವ್ರ ಈ ನಮ್ಮನ್ನ ಜಡ್ ಬೀಳಾಕತ್ತಾರ, ನಾವು ಏನು ಮಾಡೋದ್ರಿ? ಯಾರಿಗೆ ಹೇಳ್ಬೇಕು ನಾವು?
ನಮಸ್ಕಾರ, ನಾವು ಲಖನ್ ದಶರಥ್ ಸಾಳುಂಕೆ ಅಂತ ಇಲ್ಲಿ ನಿವಾಸಿ. ನಾವು ಅಂಬೇಡ್ಕರ್ ಸರ್ಕಲ್ದಿಂದ ನಮಗೆ ಧೂಳಿನಿಂದ ಇದು ಜನಸಾಮಾನ್ಯರಿಗೆ ತ್ರಾಸಾಗೋದ್ರಿಂದ ನಾವು ಇವ್ರಿಗೆ ಕರೆಸಿದ್ದೇವೆ. ನಮ್ಮ ಅಂಬೇಡ್ಕರ್ ಸರ್ಕಲ್ ಇದ್ದಿಂದ ಚಟ್ಟು ಸಿಂಗ್ ಉದ್ಯಾನವನ ತನಕ ರೋಡ್ ಹದಗೆಟ್ಟಿದೆ. ಧೂಳು ಹೆಚ್ಚಾಗೋದ್ರಿಂದ ಅಸ್ತಮಾ ಅವು ಇವು ಸಾರ್ವಜನಿಕರಿಗೆ ಭಾಳ ತ್ರಾಸ ಐತಿ. ಮತ್ತು ಸಣ್ಣ ಕೂಸುಗಳು ಇರ್ತಾವ್ರಿ, ಐದು ಐದು ವರ್ಷ ಆರು ವರ್ಷ ಅವು ಐವತ್ತು ಪೇಷಂಟ್ಗಳು ಇಲ್ಲಿ ನಮ್ಮ ಆ, ಸೋನಲ್ಕರ್ ದವಾಖಾನೆ ಅಡ್ಮಿಟ್ ಆಗಿದ್ದಾರೆ. ಆ ಧೂಳಿನಿಂದ ನಮಗೆ ಪರಿಹಾರ ಕೊಡಿ ಅಂತ ನಾವು ನಾಳೆ ಹತ್ತು ಗಂಟೆಗೆ ಒಂದು ಧರಣಿಯನ್ನ ಆ, ರೂಪಿಸ್ತೇವ್ರಿ. ಅಂದ್ರೆ ನಮಗೆ ರೋಡ್ನಿಂದ ಪರಿಹಾರ ಕೊಡಿ, ಶಾಶ್ವತ ಪರಿಹಾರ ಬೇಕು. ಡಾಂಬರ್ ಹಾಕಿ ಅಥವಾ ಸಿ ಸಿ ರೋಡರೇ ಮಾಡಿ. ಈಗ ಮಣ್ಣು ಹೋಗೋದು ಹೋಗ್ಬಿಟ್ಟಿದ್ದೀರ. ಅದಕ್ಕೆ ಮಣ್ಣು ಆ ಧೂಳಿನಿಂದ ಎಷ್ಟು ತ್ರಾಸ ಐತೆ ಅನ್ನೋದು ನಮಗೆ ಗೊತ್ತ್ರಿ. ಅವ್ರು ಕಾರ್ ಗಾಡಿದವರು ಗಾಳ ಗ್ಲಾಸ್ ಹಾಕೊಂಡು ಅವ್ರು ಹೋಗ್ತಿರ್ತಾರೆ. ನಾವು ಧೂಳ್ ತಿನ್ನೋರು ನಾವರ್ಲ. ಅವ್ ನಮ್ಗೆ ಆಸ್ತಮಾ ಹಿಂಗ ತೊಂದರೆ ಆಗ್ಲಾಕತ್ತಾವ್ರಿ. ಮತ್ತ್ ನಾವು ಧೂಳ್ ಜಾಸ್ತಿ ಜಾಸ್ತಿ ಸಾಕಾಗೈತಿ. ನೂರು ಮೀಟರ್ ಒಳಗ್ನು ಹೊಂಟೈತ್ರಿ ಓಣಿ ಒಳಗೆ, ಅದರಿಂದ ತ್ರಾಸ ಆಗ್ತೈತಿ.
ಈ
ನಮಗ್ ಸಮಸ್ಯೆ ಪರಿಹಾರ ಆಗೋ ಮಟ ನಾವು ಬಿಡುವುದಿಲ್ಲ.
ಇದು ಏನು ಏನು ಪರಿಹಾರ ಆಗ್ಬೇಕಂತ ಇದು?
ನಮಗ ಡಾಂಬರ್ ಹಾಕೊಡಿ ಅಥವಾ ಸಿ ಸಿ ರೋಡರ ಮಾಡ್ಕೊಡಿ. ಹಿಂಗ್ ಮಣ್ಣು ಹೋಗೋದು ಹೋದ್ರ ನಡೆಯೋದಿಲ್ರಿ. ಎಸ್ ಎಚ್ ರೋಡ್ ರೀ ಇದು, ಸ್ಟೇಟ್ ಹೈವೇ.
ಧರಣಿ ಅಂದ್ರೆ ಯಾವ ರೀತಿ?
ಅಂದ್ರೆ ನಾವು ರೋಡ್ ಬ್ಲಾಕ್ ಮಾಡ್ತೇವ್ರಿ. ಈ ಅಂಬೇಡ್ಕರ್ ಸರ್ಕಲ್ ಹೋಗುವ ಗಾಡಿಗಳು, ಬಿಜಾಪುರ ರೋಡಿಗೆ ಹೋಗುವ ಆ ಗಾಡಿಗಳು ನಾವು ಬ್ಲಾಕ್ ಮಾಡಿಬಿಡ್ತೇವೆ. ನಮಗ್ ಪರಿಹಾರ ಮುಟ್ಟು ಮಟ ನಾವು ಬಿಡುವುದಿಲ್ಲ.